ದಾಂಡೇಲಿಯಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಸುಸ್ವರ ಸಂಭ್ರಮ. ದಾಂಡೇಲಿ ನಗರದ ಸುಸ್ವರ ಸಂಗೀತ ವಿದ್ಯಾಸಂಸ್ಥೆಯ ವಾರ್ಷಿಕೋತ್ಸವದ ನಿಮಿತ್ತ ಶ್ರೀ ವೀರಭದ್ರೇಶ್ವರ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಸುಸ್ವರ ಸಂಭ್ರಮ ಕಾರ್ಯಕ್ರಮವು ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಕಾರ್ಯಕ್ರಮವನ್ನು ಖ್ಯಾತ ಹಿಂದೂಸ್ತಾನಿ ಗಾಯಕರಾದ ಯಲ್ಲಾಪುರದ ಗಣಪತಿ ಹೆಗಡೆ ಅವರು ಉದ್ಘಾಟಿಸಿ ಮಾತನಾಡುತ್ತಾ, ಸುಸ್ವರ ಸಂಗೀತ ವಿದ್ಯಾಸಂಸ್ಥೆ ಅತ್ಯುತ್ತಮವಾಗಿ ಕಲಾ ಸೇವೆಯನ್ನು ಮಾಡುತ್ತಾ ಬಂದಿದೆ. ನನ್ನ ಶಿಷ್ಯೆಯಾಗಿರುವ ಶಶಿಕಲಾ ಚಂದ್ರಕಾಂತ್ ಭಟ್ ಗೋಪಿ ಅವರು ಕಲೆಯನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆರಾಧಿಸಿದ ಫಲವಾಗಿ ಸುಸ್ವರ ಸಂಸ್ಥೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಸಂಗೀತ ಅಭ್ಯಾಸವನ್ನು ಮಾಡುವಂತಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಪತ್ರಕರ್ತ ಸಂದೇಶ್ ಎಸ್ ಜೈನ್ ಅವರು, ಪರಸ್ಪರ ಸೌಹಾರ್ದತೆಯನ್ನು ಸಾರುವುದರ ಜೊತೆಗೆ ಆದರ್ಶ ಸಂಸ್ಕಾರಗಳನ್ನು ಮೈಗೂಡಿಸಿಕೊಳ್ಳಲು ಸಂಗೀತ ಪರಿಣಾಮಕಾರಿಯಾಗಿದೆ. ಸುಸ್ವರ ಸಂಗೀತ ವಿದ್ಯಾಸಂಸ್ಥೆ ಈ ಪ್ರದೇಶದಲ್ಲಿ ಮಕ್ಕಳ ಭವಿಷ್ಯದ ಉನ್ನತಿಗಾಗಿ ಕಲಾ ಸೇವೆಯನ್ನು ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ನಿವೃತ್ತ ನ್ಯಾಯಾಧೀಶರಾದ ನರಹರಿ ಮರಾಠೆ ಅವರು, ಶಶಿಕಲಾ ಚಂದ್ರಕಾಂತ್ ಗೋಪಿ ಅವರ ಸಾರಥ್ಯದಲ್ಲಿ ಸುಸ್ವರ ಸಂಗೀತ ವಿದ್ಯಾಸಂಸ್ಥೆ ಕಲೆಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಮಹತ್ವದ ಕಾರ್ಯವನ್ನು ಮಾಡುತ್ತಿದೆ ಎಂದ ಅವರು, ಸಂಗೀತವನ್ನು ಕಲಿಯಲು ವಯಸ್ಸು ಅಡ್ಡಿ ಬರುವುದಿಲ್ಲ ಎನ್ನುವುದನ್ನು ಸಾದರಪಡಿಸಿದ ಈ ಸಂಸ್ಥೆ ನಮ್ಮಂಥವರು ಸಂಗೀತವನ್ನು ಕಲಿಯಲು ಪ್ರೇರಣೆಯಾಗಿದೆ ಎಂದರು. ನ್ಯಾಯವಾದಿ ಜಯಾನಾಯಕ್ ಅವರು ಈ ಸಂಸ್ಥೆ ಇನ್ನೂ ಉತ್ತರೋತ್ತರ ಪ್ರಗತಿಯನ್ನು ಸಾಧಿಸಲಿ ಎಂದು ಶುಭವನ್ನು ಹಾರೈಸಿದರು. ಶಶಿಕಲಾ ಚಂದ್ರಕಾಂತ್ ಗೋಪಿಯವರ ತಂದೆ ಗಣಪತಿ ಭಟ್ ಮತ್ತು ತಾಯಿ ಲಲಿತಾ ಭಟ್ ಅವರನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸುಸ್ವರ ಸಂಗೀತ ವಿದ್ಯಾಲಯದ ವಿದ್ಯಾರ್ಥಿಗಳು ಮತ್ತು ಪಾಲಕರಿಂದ ಗುರುಮಾತೆ ಶಶಿಕಲಾ ಚಂದ್ರಕಾಂತ್ ಗೋಪಿ ದಂಪತಿಗಳನ್ನು ಸನ್ಮಾನಿಸಲಾಯಿತು. ಸುಸ್ವರ ಸಂಗೀತ ವಿದ್ಯಾಸಂಸ್ಥೆಯ ಶಶಿಕಲಾ ಚಂದ್ರಕಾಂತ್ ಗೋಪಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಮೃತ ವಿ ಭಟ್ ಮತ್ತು ಕವಿತಾ ಕಾಮತ್ ಅವರು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ನೇತ್ರ ಜಯದೇವ್ ಸಿರಿಗೆರೆ ಅವರು ವಂದಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ಸುಸ್ವರ ಸಂಗೀತ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಂದ ಮತ್ತು ಶಶಿಕಲಾ ಚಂದ್ರಕಾಂತ್ ಗೋಪಿ ಇವರಿಂದ ಹಾಗೂ ಯಲ್ಲಾಪುರದ ಗಣಪತಿ ಹೆಗಡೆ ಅವರಿಂದ ಗಾಯನ ಕಾರ್ಯಕ್ರಮ ಜರುಗಿತು. ಪ್ರದೀಪ್ ಕೋಟೆಮನೆ ಮತ್ತು ನಾಗೇಂದ್ರ ವೈದ್ಯ ಇವರು ತಬಲ, ಸತೀಶ್ ಭಟ್ ಹೆಗ್ಗಾರ ಇವರು ಸಂವಾದಿನಿ, ಹರಿಓಂ ಸೌಂಡ್ ಸಿಸ್ಟಮ್ ಮಂಚಿಕೇರಿ ಇವರ ಧ್ವನಿ ಸಂಯೋಜನೆಯಲ್ಲಿ ನಡೆದ ಗಾಯನ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ಬದಲಾಗಿದೆ. ಹದಿಮೂರರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು, ಹುಡುಗಿರ್ಬೋದು, ಹುಡುಗರಿರ್ಬೋದು, ಅವರು ಖಂಡಿತವಾಗಿ ಹಾದಿ ತಪ್ಪುವಂತಹ ಸಾಧ್ಯತೆ ಇದೆ. ನಮ್ಮ ಮಕ್ಕಳನ್ನ, ಹಾದಿ ತಪ್ಪುವಂತಹ ಮಕ್ಕಳನ್ನ ಸರಿದಾರಿಗೆ ತರಲಿಕ್ಕೆ ಒಂದು ಬಹಳ ಒಳ್ಳೆಯ ಮಾರ್ಗ ಇದೆ. ಇಂತಹ ತರಬೇತಿ, ಇಂತಹ ಸಂಗೀತ ಶಾಲೆ, ಸಂಗೀತ ವಿದ್ಯಾಲಯ, ಭರತನಾಟ್ಯ ಕೇಂದ್ರ ಎನ್ನುವಂಥದ್ದನ್ನು ನಾವು ಅರಿತುಕೊಳ್ಳೋಣ. ನೀವು ನನ್ನ ಮಗ ಅಷ್ಟೇ ಅಲ್ಲ, ಪಕ್ಕದ ಮನೆಯ ಮಗ ಕೂಡ ಇಂಪಾರ್ಟೆಂಟ್, ಪಕ್ಕದ ಮನೆಯ ಮಗಳು ಕೂಡ ಇಂಪಾರ್ಟೆಂಟ್. ನಾನು ನನ್ನ ಎರಡು ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ರೆ, ಚೆನ್ನಾಗಿ ಸುಸಂಸ್ಕೃತರಾಗಿ ಇಟ್ಕೊಂಡ್ರೆ ಸಾಲದು. ಪಕ್ಕದ ಮನೆಯ ಮಕ್ಕಳು ಕೂಡ ಆಗ್ಬೇಕು ಆಗ್ಬೇಕು ಎನ್ನುವಂತ ಆಶಯ ಸಂಕಲ್ಪ ನಮ್ದಿದ್ದಾಗ ಮಾತ್ರ ಬಲಿಷ್ಠ ಸಮಾಜ ನಿರ್ಮಾಣ ಆಗ್ತದೆ. ಒಂದು ವೇಳೆ ನನ್ನ ಮಗ ಚೆನ್ನಾಗಿದ್ದು ಪಕ್ಕದ ಮನೆಯ ಹುಡುಗ ಸ್ವಲ್ಪ ಹಾದಿ ತಪ್ಪಿದ್ರೆ ನಾಳೆ ನನ್ನ ಮಗನೂ ಅವನ ಜೊತೆ ಸೇರಿ ಹಾದಿ ತಪ್ಪುವ ಸಾಧ್ಯತೆ ಇದೆ. ಹಾಗಾಗಿ ಇಷ್ಟು ದಿನಗಳವರೆಗೆ ನಾವು ಹೆಣ್ಮಕ್ಳ ಬಗ್ಗೆ ಅಷ್ಟೇ ಕಾಳಜಿಯನ್ನು ಇಟ್ಕೊಂಡಿರ್ತಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಈಗಲೇ ಬರ್ತಾ ಇದೆ, ದಯವಿಟ್ಟು ಹದಿನೆಂಟು ವರ್ಷದವರೆಗೆ ನಿಮ್ಮ ಗಂಡು ಮಕ್ಕಳಿರ್ಲಿ ಹೆಣ್ಮಕ್ಳಿರ್ಲಿ ಅವರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಇರಲಿ. ಅವರ ಉಳಿದ ಸಮಯದಲ್ಲಿ ಇಂತಹ ಸಂಗೀತ ಶಾಲೆಗಿರ್ಬೋದು, ಭರತನಾಟ್ಯ ಶಾಲೆಗಿರ್ಬೋದು, ನಿಮ್ಮ ಮಕ್ಕಳನ್ನ ಸೇರಿಸಿ ಒಂದು ಸನ್ಮಾರ್ಗದೆಡೆಗೆ ನಿಮ್ಮ ಮಕ್ಕಳು ಹೋಗಲಿಕ್ಕೆ ನೀವು ಪ್ರೇರಣೆಯಾಗಲಿ, ಸ್ಫೂರ್ತಿಯಾಗಲಿ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ಬಹುಮಾನಕ್ಕಾಗಿ, ಸ್ಪರ್ಧೆಗಾಗಿ, ಪ್ರಶಸ್ತಿಗಾಗಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳುವುದಕ್ಕೋಸ್ಕರ ಇಂತಹ ಕೇಂದ್ರಗಳಲ್ಲಿ ಸೇರಿ ಇಂತಹ ಕೇಂದ್ರಕ್ಕೆ ನೀವು ನಿಮ್ಮ ಮಕ್ಕಳನ್ನ ಸೇರಿಸಬೇಡಿ. ನಿಮ್ಮ ಮಕ್ಕಳನ್ನ ಈ ದೇಶದ ಆಸ್ತಿಯನ್ನಾಗಿಸಬೇಕು. ನಾಳೆ ಮದುವೆಯಾಗಿ ಕೊಟ್ಟ ನಂತರವೂ ಕೂಡ ಕೊಟ್ಟ ಮನೆಗೂ ಕೂಡ ಅವರು ಗೌರವವನ್ನು ತರುವಂತಹ ಮಗಳಾಗಬೇಕೆನ್ನುವಂತಹ ಸಂಕಲ್ಪವನ್ನು ಕೊಟ್ಟು, ನೀವು ನಿಮ್ಮ ಮಗ ಈ ಸಮಾಜದ ಆಸ್ತಿ ಆಗ್ಬೇಕೆನ್ನುವ ಆಶಯವನ್ನು ಕೊಟ್ಟು ಒಂದು ದೃಢ ಸಂಕಲ್ಪದೊಂದಿಗೆ ನಿಮ್ಮ ಮಕ್ಕಳನ್ನ ಬಹುಮಾನದ ಆಸೆ ಪಡದೆ ಈ ಕೇಂದ್ರಕ್ಕೆ ಸೇರಿಸಿ ಪ್ರತಿಯೊಬ್ಬರು ಈ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡಿ ಅಂತ ಹೇಳುತ್ತಾ, ಇಷ್ಟು ವರ್ಷಗಳ ಸುದೀರ್ಘ ವರ್ಷಗಳಿಂದ ಕಲಾ ಸೇವೆಯನ್ನ ಮಾಡ್ತಾ ಇರುವಂತವರು ನಮ್ಮ ಮೇಡಮ್ ಅವರು, ಅವರ ಸಹೋದರಿಯವರು, ಅವರಿಗೆ ಅನಂತ ಅನಂತ ವಂದನೆಗಳು. ನಿಮಗೆ ಖಂಡಿತವಾಗಿ ಈ ಸೇವೆ ಈ ಸೇವೆಗೆ ದೇವರು ನಿಮಗೆ ಮುಂದೆ ಇನ್ನಷ್ಟು ಉನ್ನತಿಯನ್ನು ದಯಪಾಲಿಸ್ತಾನೆ, ಇನ್ನಷ್ಟು ಈ ಕೇಂದ್ರ ಉನ್ನತಿಯಡೆಗೆ ಸಾಗಲಿ ಅಂತ ಹೇಳುತ್ತಾ, ಮುಂದಿನ ವರ್ಷದಿಂದ ನಾನು ಕೂಡ ನಿಮ್ಮ ಹಾಗೆ ಪಾಲಕರ ಸಾಲಿನಲ್ಲಿ ಕೂತ್ಕೊಳ್ಳೇಬೇಕು ಎನ್ನುವಂತ ಹಠ ಮತ್ತೆ ಛಲ ಮತ್ತೆ ಪ್ರಯತ್ನದೊಂದಿಗೆ ನನಗೆ ಅವಕಾಶ ಕೊಟ್ಟಿದ್ದೀರಿ, ಅದಕ್ಕೆ ವಂದನೆಗಳು. ನಿಮ್ಮ ಈ ಕಾರ್ಯಚಟುವಟಿಕೆಗಳಿಗೆ ಸದಾ ಬೆಂಬಲವನ್ನ ನೀಡ್ತೀರಿ ಎನ್ನುವ ಮಾತಿನೊಂದಿಗೆ ಒಂದೇ ಒಂದು ಮಾತು, ಕೊನೆಯ ಮಾತು, ಕಲಾವಿದ ಮತ್ತೆ ಕಲೆ ಯಾವ ಮಗುವಿನಲ್ಲಿ ಇದೆಯೋ ಅವನು ಬೇಕಿದ್ರೆ ಅವರ ತಂದೆ ತಾಯಿ ಕೃಷ್ಣ ವಿರೋಧಿಯಾಗಿದ್ರು ಕೂಡ ಆ ಮಗುವಿನ ಕಲೆಯನ್ನ ಗೌರವಿಸುವ, ಆ ಮಗುವಿನ ಕಲೆಯನ್ನ ಬೆಳೆಸುವ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ ಎಂದೂ ಸಾವಿಲ್ಲದ ಒಂದು ಇದಿದ್ರೆ ಅದು ಕಲೆ ಮಾತ್ರ. ಹಾಗಾಗಿ ಕಲೆಯಿಂದಲೇ ಸರಸ್ವತಿಯ ಆರಾಧನೆ ಆಗಲಿಕ್ಕೆ ಸಾಧ್ಯತೆ ಇದೆ ಎನ್ನುವ ಮಾತಿನೊಂದಿಗೆ ಅವಕಾಶಕ್ಕಾಗಿ ಧನ್ಯವಾದಗಳು. ಬಹಳ ಹೊತ್ತು ಮಾತಾಡಿದ್ದೇನೆ, ನಿಮ್ಮ ಮನೆ ಹುಡುಗ ಅಂತ ತಿಳ್ಕೊಂಡು ಕ್ಷಮಿಸ್ತೀರಿ ಅನ್ನೋ ಭಾವನೆಯೊಂದಿಗೆ ಈ ಸುಸ್ವರ ಸಂಗೀತ ವಿದ್ಯಾಲಯ ದಾಂಡೇಲಿ ಅಷ್ಟೇ ಅಲ್ಲ, ಅವರು ಕಲಿಸಿದಂತಹ ಗುರುಗಳ ಹೆಸರು ಇನ್ನಷ್ಟು ಉನ್ನತಿಗೇರುವುದರ ಜೊತೆಗೆ ಅವರ ತಂದೆ ತಾಯಿ ಕೂಡ ದೇವರು ಆಯುರಾರೋಗ್ಯವನ್ನ ಸದಾ ದಯಪಾಲಿಸಿ ಅವರ ನಮ್ಮ ಸಹೋದರಿ ಹಾಗೂ ಅವರ ಮನೆಯವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಪಾಲಕರಿಗೂ ಕೂಡ ಒಳ್ಳೆಯದಾಗಲಿ, ಎಲ್ಲ ಮಕ್ಕಳು ಮುದ್ದು ಮಕ್ಕಳಿಗೆ ಕೂಡ ಭವಿಷ್ಯದಲ್ಲಿ ಉನ್ನತಿ ಪ್ರಾಪ್ತಿಯಾಗಲಿ ಅನ್ನೋ ಮಾತಿನೊಂದಿಗೆ ಅವಕಾಶಕ್ಕಾಗಿ ವಂದನೆಗಳು. Thank you.
ಪಶುಪತಿ ರಂಜನ ರಾಮ ರಾಮ ರಾಮ, ಪಶುಪತಿ ರಂಜನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ಪಾಪ ವಿಮೋಚನ ರಾಮ ರಾಮ ರಾಮ, ರಾಮ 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 ರಾಮ, ಜಯ ರಾಮ ರಾಮ ರಾಮ.
ಪಶುಪತಿ ರಂಜನ.